ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನೆಲ್ಗೆ ಸ್ವಾಗತ. ಇಲ್ಲಿ ನಾನು ಏನ್ ಕುಡಿತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನ್ರಿ ಈ ಬಿಸಿಲು, ಈ ಬಿಸಿಲು ಕಾಲಕ್ಕೆ ಏನಾದ್ರೂ ಕುಡಿಲೇಬೇಕು ಅಂತ ಅನ್ಸುತ್ತೆ. ತಂಪು ತಂಪಾಗಿ ಕೂಲ್ ಕೂಲ್ ಆಗಿ ಏನಾದ್ರೂ ಕುಡಿತಾ ಇರ್ಬೇಕು ಅನ್ಸುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಒಂದು ಹೊಸ ರೆಸಿಪಿ ತೋರಿಸಿದ್ದೀನಿ. ಏನು ಅಂದ್ರೆ ಶರ್ಬತ್. ಇದನ್ನ ನಾವು ಒಂದೇ ಒಂದು ಸಿರಪ್ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಮನೆಗೆ ಎಷ್ಟೇ ಜನ ಬರ್ಲಿ, ನಿಮ್ಗೆ ಯಾವಾಗ ಬೇಕು ಅಂದ್ರೆ ಅವಾಗ ಕೂಡ ಮಾಡ್ಕೊಂಡು ಇಪ್ಪತ್ತರಿಂದ ಮೂವತ್ತು ಗ್ಲಾಸ್ ಕೂಡ ರೆಡಿ ಮಾಡ್ಬೋದು. ದಿಢೀರ್ ಅಂತ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಅದನ್ನ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಸಾಮಗ್ರಿಗಳು ಬೇಕು ಅಂತ ಇಲ್ಲ, ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಇಂದಾನೆ ಮಾಡ್ಕೊಳ್ಬೋದು. ಇದನ್ನ ಕುಡಿಯೋದ್ರಿಂದ ಬಾಡಿ ಎಷ್ಟೇ ಹೀಟ್ ಆಗಿದ್ರು ಕೂಡ ದಿಢೀರ್ ಅಂತ ಕೂಲ್ ಆಗುತ್ತೆ. ಹಾಗೆ ನಿಮ್ಗೆ ಏನೇ ಡೈಜೆಷನ್ ಪ್ರಾಬ್ಲಮ್ ಇದ್ರು ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಜೀರ್ಣಶಕ್ತಿಗೆ ತುಂಬಾನೇ ಸಹಕಾರಿಯಾಗುತ್ತೆ. ಅದನ್ನ ಇವತ್ತು ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಈ ಜ್ಯೂಸು ಅಂತ. ನೋಡ್ತಾ ಇದ್ರೆ ಕುಡಿಯೋಣ ಅನ್ಸ್ತಾ ಇದೆ. ನೀವು ಕುಡಿಬೇಕು ಅನ್ಕೊಳ್ತಾ ಇದ್ದೀರಾ? ಹಾಗಿದ್ರೆ ತಡ ಯಾಕೆ, ಈ ವಿಡಿಯೋನ ನೋಡಿ ರೆಸಿಪಿ ಟ್ರೈ ಮಾಡಿ, ನಿಮ್ಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಹಾಗೆ ನಿಮ್ಮ ಮನೆಯವರಿಗೂ ಮಾಡ್ಕೊಡಿ. ಬನ್ನಿ, ತಡ ಮಾಡೋದ್ ಬೇಡ. ಹಾಗಿದ್ರೆ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಫಸ್ಟ್ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನೀವು ಅಗ್ಲವಾಗಿರುವಂತ ಯಾವುದೇ ಪಾತ್ರೆಯನ್ನು ತೆಗೆದುಕೊಳ್ಬೋದು. ಇಲ್ಲಿ ನಾನು ಆ ಪಾತ್ರೆಗೆ ಫುಲ್ ಆಗಿ ಎರಡು ದೊಡ್ಡ ಗ್ಲಾಸಲ್ಲಿ ಮೂರು ಗ್ಲಾಸ್ ಆಗುವಷ್ಟು ನೀರ್ ಹಾಕೊಳ್ತಾ ಇದ್ದೀನಿ. ಈ ಪಾತ್ರೆಗೆ ಎಷ್ಟು ಹಿಡಿಯುತ್ತೆ ಅಷ್ಟು, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತೀರೋ ನಿಮಗೆ ಡಿಪೆಂಡ್ ಅದು. ನೀರು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ಪಲ್ಲಿ ಪುದೀನ ಎಲೆನ ಬಿಡಿಸಿ ಅದಕ್ಕೆ ತೊಳೆದು ಚೆನ್ನಾಗಿ ತೊಳೆದು ಆ ನೀರಲ್ಲಿ ಹಾಕೊಂಡಿದ್ದೀನಿ. ಫ್ರೆಶ್ ಆಗಿರುವಂತ ಪುದೀನ ಎಲೆ ಹಾಕಿದ್ರು ನಡೆಯುತ್ತೆ, ಇಲ್ಲ ಸ್ಟೋರ್ ಮಾಡಿರುವಂತದ್ದಾದ್ರೂ ನಡೆಯುತ್ತೆ. ಇವಾಗ ಅದಕ್ಕೆ ನಾನು ನಿಂಬೆ ಹಣ್ಣಿನ ಮೇಲ್ಭಾಗದ ಸಿಪ್ಪೆ ಇರುತ್ತಲ್ವಾ, ಅದನ್ನ ಹಾಕೊಂಡಿದ್ದೀನಿ. ನೀವು ಸ್ವಲ್ಪ ತುರಿದು ಬೇಕಿದ್ರು ಹಾಕೊಳ್ಬೋದು, ಇಲ್ಲ ಈ ತರ ಹಾಕೊಳ್ಬೋದು ಕಟ್ ಮಾಡಿ. ಇವಾಗ ಇದನ್ನ ಆ ನೀರಲ್ಲಿ ಚೆನ್ನಾಗಿ ಕುದಿಬೇಕು. ಆ ನಿಂಬೆ ಹಣ್ಣಿನ ಸಿಪ್ಪೆ ಮತ್ತೆ ಪುದೀನ ಎಲೆ ರಸ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಕುದಿಸಿ. ನಾವು ಅದರಲ್ಲಿ ಕಲರ್ ನೋಡ್ತೀವಿ, ಕಲರ್ ವೇರಿಯೇಷನ್ ಸ್ವಲ್ಪ ಯೆಲ್ಲೋ ಕಲರ್ ತಿರುಗುತ್ತೆ. ಅದು ಕುದೀತಾ ಇರ್ಲಿ. ಇವಾಗ ನಾವು ಒಂದು ಪೌಡರ್ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಅದೇ ಸ್ಪೂನ್ ಅಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಕರಿಮೆಣಸು ಅಂತಾರಲ್ವಾ, ಅದನ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ತರ ಪೌಡರ್ ಆಗಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಸೋಂಪಿದ್ರೆ ಕೂಡ ಅದನ್ನು ಕೂಡ ಆಡ್ ಮಾಡ್ಬೋದು, ಒಂದೆರಡು ಏಲಕ್ಕಿ ಕೂಡ ಹಾಕೊಳ್ಬೋದು. ಬಟ್ ಇದೇ ಇಷ್ಟರಲ್ಲೂ ಕೂಡ ಚೆನ್ನಾಗಿರುತ್ತೆ ಇವೆರಡರಲ್ಲೇ. ಇವಾಗ ಇದು ಚೆನ್ನಾಗಿ ಕುದ್ದು ಕಲರ್ ಎಲ್ಲ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಆ ಪುದೀನದು ಮತ್ತೆ ನಿಂಬೆಹಣ್ಣಿನ ರಸ ಅದೆರಡದು ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇವಾಗ ಇದನ್ನ ಕೂಲ್ ಆಗೋದಕ್ಕೆ, ತಣ್ಣಗಾಗೋದಕ್ಕೆ ಕೆಳಗಡೆ ಸೈಡಿಗೆ ಎತ್ತಿಡೋಣ. ಈಗ ಇನ್ನೊಂದು ಪಾತ್ರೆ ಅಥವಾ ಬೌಲ್ ತೆಗೆದುಕೊಂಡು ಅದಕ್ಕೆ ನಾನು ಬೆಲ್ಲ ಹಾಕೊಳ್ತಾ ಇದ್ದೀನಿ. ಇದು ಹೋಮ್ ಮೇಡ್ ಬೆಲ್ಲ. ನೀವು ಮಾರ್ಕೆಟ್ ಇಂದ ತಂದಿದ್ದಾದ್ರೂ ನಡೆಯುತ್ತೆ. ಆ ನೀರಿಗೆ ನಾವು ಹಾಕಿರುವಂತ ಮೂರು ಗ್ಲಾಸ್ ವಾಟರ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಬೆಲ್ಲ ಹಾಕೊಂಡಿದ್ದೀನಿ ನಾನು. ನೀವು ನಿಮ್ಮ ರುಚಿಗೆ ತಕ್ಕಂಗೆ ಸ್ವೀಟ್ ಹಾಕೊಳ್ಬೋದು. ಅದಕ್ಕೆ ನಾನು ಬೆಲ್ಲಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರ್ ಹಾಕಿ ಹಿಂಗೆ ಕರಗಿಸ್ಕೊಳ್ತಾ ಇದ್ದೀನಿ. ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಇದು ಕುದಿಬೇಕು. ಇದು ಹೋಮ್ ಮೇಡ್ ಬೆಲ್ಲ ಆಗಿರೋದ್ರಿಂದ ಸ್ವಲ್ಪ ನಿಮ್ಗೆ ಕಲರ್ ವೇರಿಯೇಷನ್ ಸ್ವಲ್ಪ ಕಪ್ಪಗೆ ಕಾಣಿಸುತ್ತೆ. ಇದು ಸ್ವಲ್ಪ ಕುದಿಯೋ ತನಕ ಚೆನ್ನಾಗಿ ಕುದಿಬೇಕು, ಒಂಥರ ಸಿರಪ್ ತರ ಆಗ್ಬೇಕು. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಕುದಿದು ಸ್ವಲ್ಪ ಸಿರಪ್ ತರ ಆಗೋ ತನಕ ಕುದಿಸಿ ಚೆನ್ನಾಗಿ ಮೀಡಿಯಂ ಫ್ಲೇಮ್ ಅಲ್ಲೇ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಯಾವ್ದು ರೆಡಿ ಮಾಡಿ ಇಟ್ಕೊಂಡಿದೀವ ನೋಡಿ, ಆ ಜೀರಿಗೆ ಮತ್ತು ಕಾಳುಮೆಣಸು ಪುಡಿ, ಅದನ್ನ ಹಾಕಿ ಚೆನ್ನಾಗಿ ಇದನ್ನ ಎರಡರಿಂದ ಮೂರ್ ಸೆಕೆಂಡ್ ಚೆನ್ನಾಗಿ ಕೈ ಬಿಡದೆ ಈ ತರ ತಿರುಗಿಸಿ, ಇದು ಆ ಜೀರಿಗೆ ಕಾಳುಮೆಣಸಿನ ಪುಡಿ ಆ ಬೆಲ್ಲದ ಜೊತೆಲಿ ಚೆನ್ನಾಗಿ ಹೊಂದ್ಕೊಂಡು ಒಂಥರ ಸಿರಪ್ ತರ ರೆಡಿ ಆಗ್ಬೇಕು. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು, ಆಗ್ತಾ ಇದೆ ಸಿರಪ್. ಈ ಪಾಕ ಮಾಡ್ತೀವಲ್ವಾ ನಾವು ಬೆಲ್ಲದ ಪಾಕ, ಆ ತರದಲ್ಲಿ ಸಿರಪ್ ತರ ರೆಡಿ ಆಗ್ಬೇಕು. ಇದು ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪನೇ ಆಗ್ತಾ ಬಂದಂಗೆ ಇದನ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ನೀವು ಇದೊಂದು ಸಿರಪ್ ರೆಡಿ ಮಾಡಿ ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡ್ಕೊಳ್ಬೋದು. ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡು ನೀವು ಯಾವಾಗ ಬೇಕಂದ್ರೆ ಆವಾಗ ಈ ಜ್ಯೂಸನ್ನ ರೆಡಿ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ತಣ್ಣಗಾಗಿದೆ. ಸ್ವಲ್ಪ ಹೊತ್ತು ಫ್ರಿಡ್ಜ್ ಅಲ್ಲಿ ಇಟ್ರು ಕೂಡ ನಡೆಯುತ್ತೆ ತಣ್ಣಗಾಗೋದಕ್ಕೆ. ಟೈಮ್ ಇದ್ರೆ ಹೊರಗಡೆನೆ ಇಡ್ಬೋದು. ಇವಾಗ ನಾನು ಅದರಲ್ಲಿರುವ ಪುದೀನ ಮತ್ತೆ ನಿಂಬೆಹಣ್ಣಿನ ಸಿಪ್ಪೆನ ತೆಗೆದುಕೊಂಡು ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂತ ಈ ಸಿರಪ್ನ ಅದಕ್ಕೆ ಹಾಕೊಳ್ತಾ ಇದ್ದೀನಿ. ನಾನು ಇಲ್ಲಿ ತಕ್ಷಣ ಅದಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಯಾವುದೇ ನಾನು ಸ್ಟೋರ್ ಮಾಡ್ತಾ ಇಲ್ಲ ಆ ಸಿರಪ್ನ. ನೀವು ಮಾಡ್ಕೊಳ್ಳೋ ತರ ಇದ್ರೆ, ಸ್ಟೋರ್ ಮಾಡೋ ತರ ಇದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಬೋದು. ಇವಾಗ ಆ ಬೆಲ್ಲದ ಸಿರಪ್ ಅನ್ನ ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿದ ತಕ್ಷಣ ಇಲ್ಲಿ ನಾನು ಒಂದು ಈ ಬೇಸಿಗೆಗೆ ಎಲ್ಲರ ಮನೇಲಿ ಯೂಸ್ ಮಾಡುವಂತ sabja seeds ಇದನ್ನ ನೆನೆಸಿ ಇಟ್ಟಿದ್ದೆ, ಅದನ್ನ ಅದರಲ್ಲಿ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ಚಮಚ ಆಗುವಷ್ಟು ಸಾಕಾಗುತ್ತೆ ಮೂರು ಗ್ಲಾಸ್ ನೀರಿಗೆ. ಇವಾಗ ಇದನ್ನ ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಮಾಡಿ ಆ ನಂತರ ಇಲ್ಲಿ ನಾನು ಸ್ವಲ್ಪ I ice cubes ಹಾಕೊಳ್ತಾ ಇದ್ದೀನಿ. ಇದನ್ನ ಹಾಕಿದ ಮೇಲೆ ತುಂಬಾ ಕೋಲ್ಡ್ ಆಗಿ ಇರುವಂತ ಚಿಲ್ಡ್ ಆಗಿರುವಂತ ಜ್ಯೂಸ್ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಆ ಜೀರಿಗೆ ಕಾಳುಮೆಣಸು ಹಾಕಿರೋದ್ರಿಂದ ಆ ಫ್ಲೇವರೇ ಏನೋ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪುದೀನ ಎಲೆ ಹಾಕಿರೋದ್ರಿಂದ ಅದು ಕೂಡ ತುಂಬಾನೇ ಹೆಲ್ತ್ಗೆ ಒಳ್ಳೇದು. ಮತ್ತೆ ನಿಂಬೆ ಹಣ್ಣಿನ ಸಿಪ್ಪೆ, ಅದ್ರಲ್ಲಿರುವ ಆ ಸಿಪ್ಪೆಯಲ್ಲಿರೋ ರಸ ಎಲ್ಲ ಬಿಟ್ಕೊಂಡಿರೋದ್ರಿಂದ ಅದು ಕೂಡ ತುಂಬಾನೇ ರುಚಿ ಹೆಚ್ಚಿಸುವಂತದ್ದು. ಇದನ್ನ ನೀವು ಸರ್ವ್ ಮಾಡ್ಕೊಂಡು ಕುಡಿಬೋದು, ತುಂಬಾನೇ ಚೆನ್ನಾಗಿರುವಂತದ್ದು, ತುಂಬಾನೇ ಚೆನ್ನಾಗಿ ಆಗಿತ್ತು ಕೂಡ. ನೀವು ಒಮ್ಮೆ ಇದೇ ತರ ಮೆಥಡ್ ಅಲ್ಲಿ ಟ್ರೈ ಮಾಡಿ ನೋಡಿ. ಹೊರಗಡೆಯಿಂದ ಎಲ್ಲ ನಮ್ಗೆ ರೆಡಿಮೇಡ್ ಸಿರಪ್ ಟೈಪ್ ಸಿಗುತ್ತೆ, ಆದ್ರೆ ನಾವು ಮನೆಯಲ್ಲೇ ಈ ತರ ರೆಡಿ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾನೇ ಹೆಲ್ದಿ ಆಗಿರುವಂತದ್ದು. ಬೆಲ್ಲ ಕೂಡ ದೇಹಕ್ಕೆ ತುಂಬಾನೇ ತಂಪು. ಅದ್ರ ಜೊತೆಲಿ ನಾವು sabja seeds ಹಾಕಿದೀವಿ, ಹಾಗೆ ಜೀರಿಗೆ, ಕಾಳುಮೆಣಸು, ಪುದೀನ ಎಲ್ಲದೂ ಕೂಡ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಒಮ್ಮೆ ಟ್ರೈ ಮಾಡಿ ನೋಡಿ.
ಹಾಗೆ ರೆಸಿಪಿ ಇಷ್ಟ ಆದ್ರೆ ನಮ್ಮ ಚಾನೆಲ್ಗೆ ಲೈಕ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See in the next video. Bye bye.